ಪವಿತ್ರಾತ್ಮನ ಕಾಲದಲ್ಲಿ ನಿಜವಾಗಿಯೂ ಪಾಪಗಳ ಕ್ಷಮೆಯನ್ನು ಯಾರು ನೀಡುತ್ತಾರೆ?
성령 시대 죄사함은 과연 누가 줄까? 여러분, 이 문제에 대해서 곰곰하게 생각해 보신 적이 있으십니까?
ಈ ಸಮಸ್ಯೆಯ ಬಗ್ಗೆ ನೀವು ಎಂದಾದರೂ ಯೋಚಿಸಿದ್ದೀರಾ?
성부시대는 여호와 하나님 시대였습니다.
ತಂದೆಯ ಕಾಲವು ಯೆಹೋವ ದೇವರ ಕಾಲವಾಗಿತ್ತು. ಆ ಕಾಲದಲ್ಲಿ ದೇವರು ಪ್ರತಿರೂಪ ಮತ್ತು ಛಾಯೆಯಾದ ಪ್ರಾಣಿಗಳ ರಕ್ತದ ಮೂಲಕ
그 시대는 하나님께서 장차 우리가 어떤 내용을 통해서 죄사함을 받을 것인가를 모형과 그림자적인 짐승의 그 피를 통해서 깨우쳐 주셨습니다.
ಪಾಪಗಳ ಕ್ಷಮೆಯನ್ನು ಪಡೆಯುವ ಮಾರ್ಗವನ್ನು ನಮಗೆ ಬಹಿರಂಗಪಡಿಸಿದರು. ಮಗನ ಕಾಲದಲ್ಲಿ ಎಲ್ಲಾ ಸಬ್ಬತ್ ಮತ್ತು ಹಬ್ಬದ ಯಜ್ಞಾರ್ಪಣೆಗಳ ಸತ್ಯತ್ವವಾದ ಕ್ರಿಸ್ತನು ಈ ಭೂಮಿಗೆ ಬಂದು ಶಿಲುಬೆಯ ಮೇಲೆ ತನ್ನ ತ್ಯಾಗದ ರಕ್ತವನ್ನು ಸುರಿಸಿದರು.
성자 시대는 그 모든 안식일의 제물, 절기의 제물 대신 실체가 되신 그리스도께서 이 땅에 오셔서 십자가에 희생의 피를 흘려주심으로 말미암아 성자 시대 죄사함의 그 구원의 역사를 또 열어주시고 구원의 길을 인도해 주셨습니다.
ಹೀಗೆ ಪಾಪಗಳ ಕ್ಷಮೆಯ ಮೂಲಕ ಆತ್ಮರಕ್ಷಣೆಯ ಕಾಲವನ್ನು ತೆರೆದು ಆತ್ಮರಕ್ಷಣೆಗೆ ದಾರಿ ಮಾಡಿಕೊಟ್ಟರು.
자, 그렇다면 자기를 바라는 자에게 두 번째 나타나신다라고 하는 이 마지막 성령시대 죄사함은 과연 누가 주나?
ಹಾಗಾದರೆ ಪವಿತ್ರಾತ್ಮನ ಕೊನೆಯ ಕಾಲದಲ್ಲಿ ತನಗಾಗಿ ಕಾಯುತ್ತಿರುವವರಿಗೆ ಅವನು ಎರಡನೆಯ ಸಾರಿ ಕಾಣಿಸಿಕೊಳ್ಳುತ್ತಾರೆಂದು ಹೇಳಿದಾಗ ಪಾಪಗಳ ಕ್ಷಮೆಯನ್ನು ಯಾರು ನೀಡುತ್ತಾರೆ? ತಂದೆಯ ಕಾಲದಲ್ಲೂ ಸಹ ಪಾಪಗಳ ಕ್ಷಮೆಗಾಗಿ ತತ್ವಗಳು, ನಿರ್ದೇಶನ ಮತ್ತು ನಿಯಮಗಳನ್ನು ನಿಗದಿಪಡಿಸಿದವರು ದೇವರು.
성부시대도 죄사함에 대한 원칙과 그 방향과 규례를 정하신 분은 하나님이셨습니다. 이 성자 시대도 역시 마찬가지셨지요.
ಮಗನ ಕಾಲದಲ್ಲೂ ಅದೇ ರೀತಿಯಾಗಿತ್ತು.
성령 이 시대도 역시 하나님께서 죄사함의 모든 그 길과 원칙을 정해주시고 온 인류 인생들에게 죄사함의 길로 나오라고 이렇게 외치고 계시는 그런 가운데 있습니다.
ಪವಿತ್ರಾತ್ಮನ ಈ ಕಾಲದಲ್ಲಿ ದೇವರು ಪಾಪಗಳ ಕ್ಷಮೆಗಾಗಿ ಎಲ್ಲಾ ಮಾರ್ಗಗಳು ಮತ್ತು ತತ್ವಗಳನ್ನು ನಿಗದಿಪಡಿಸಿದ್ದಾರೆ ಮತ್ತು ಇಡೀ ಮನುಕುಲವನ್ನು ಪಾಪಗಳ ಕ್ಷಮೆಯ ಹಾದಿಗೆ ಬರಲು ಕರೆಯುತ್ತಿದ್ದಾರೆ. ಈ ಕಾರಣದಿಂದಲೇ ಸ್ನಾನಿಕನಾದ ಯೋಹಾನನು ಯೋಹಾನನು ಅಧ್ಯಾಯ 1 ವಚನ 29ರಲ್ಲಿ ಸಾಕ್ಷೀಕರಿಸಿದ್ದಾನೆ.
그래서 요한복음 1장 29절에도 침례 요한이 증거할 때에 보라, 세상 죄를 지고 가는 하나님의 어린 양이다.
ಅಗೋ, ಯಜ್ಞಕ್ಕೆ ದೇವರು ನೇಮಿಸಿದ ಕುರಿ, ಲೋಕದ ಪಾಪವನ್ನು ನಿವಾರಣೆ ಮಾಡುವವನು. ಮಗನ ಕಾಲದಲ್ಲಿ ಆತನು ನಮಗೆ ಪಾಪಗಳ ಕ್ಷಮೆಯ ಮೂಲ ಯಾರು ಎಂದು ಬಹಿರಂಗಪಡಿಸಿದರು.
죄사함을 주시는 근원이 누구신가를 성자시대에 알려주셨습니다.
ತಂದೆಯ ಕಾಲದಲ್ಲಿ ದೇವರು ಪಾಪಗಳ ಕ್ಷಮೆಯ ಮೂಲವಾಗಿರಲಿಲ್ಲವೇ?
성부시대도 역시 죄사함 주는 근원은 하나님 아니셨습니까? 하나님이 아니시고는 절대 그 누구도 죄사함을 줄 수가 없습니다.
ದೇವರನ್ನು ಹೊರತುಪಡಿಸಿ ಬೇರೆ ಯಾರೊಬ್ಬರೂ ಪಾಪಗಳ ಕ್ಷಮೆಯನ್ನು ನೀಡಲು ಸಾಧ್ಯವಿಲ್ಲ. ನಾವು ಪರಲೋಕದಲ್ಲಿ ಪಾಪ ಮಾಡಿ ಈ ಭೂಮಿಗೆ ದೊಬ್ಬಲ್ಪಟ್ಟ ದೇವದೂತರಲ್ಲವೇ?
왜냐하면 우리가 하늘에서 범죄하고 이 지상으로 쫓겨내려온 범죄한 천사들 아니겠습니까?
ನಾವು ಪರಲೋಕದಲ್ಲಿ ಪಾಪ ಮಾಡಿ ಈ ಭೂಮಿಗೆ ದೊಬ್ಬಲ್ಪಟ್ಟವರಾಗಿರುವುದರಿಂದ ಪಾಪಗಳ ಕ್ಷಮೆಯಿಲ್ಲದೆ ಮನುಕುಲವು ಪರಲೋಕದ ಶಾಶ್ವತ ರಾಜ್ಯಕ್ಕೆ ಹಿಂತಿರುಗಲು ಸಾಧ್ಯವಿಲ್ಲ ಎಂದು ನಾವು ನೋಡಬಹುದು.
하늘에서부터 죄를 짓고 이 지상으로 쫓겨내려온 우리들이기 때문에 우리 인류 인생들은 죄사함 없이는 영원한 천국 돌아갈 수 없다는 사실을 확인해 볼 때 이 죄사함이라는 이것이 없고는 우리의 천국도 다시 또 천사세계로 변화 입을 수 있다는 부활의 어떤 그 권능도 모든 것이 다 소용이 없어진다는 것을 생각하면 이 죄사함의 이 은혜는 참으로 크고도 놀라운 하나님의 그 은총이요 축복이 아닐 수가 없는 것입니다.
ಪಾಪಗಳ ಕ್ಷಮೆಯಿಲ್ಲದೆ ನಮ್ಮ ಪರಲೋಕ ರಾಜ್ಯವಾಗಲಿ ಹಾಗೂ ದೇವದೂತರ ಲೋಕಕ್ಕೆ ಮರಳಿ ರೂಪಾಂತರಗೊಳ್ಳುವ ಪುನರುತ್ಥಾನದ ಶಕ್ತಿಯಾಗಲಿ ಹೊಂದಲು ಸಾಧ್ಯವಾಗುವುದಿಲ್ಲ. ಎಲ್ಲವೂ ಅರ್ಥಹೀನವಾಗುತ್ತದೆ ಎಂದು ನಾವು ಗಣನೆಗೆ ತೆಗೆದುಕೊಂಡಾಗ ಪಾಪಗಳ ಕ್ಷಮೆಯ ಕೃಪೆಯು ನಿಜವಾಗಿಯೂ ದೇವರಿಂದ ಬರುವ ಒಂದು ವಿಶಾಲ ಮತ್ತು ಅದ್ಭುತವಾದ ಆಶೀರ್ವಾದ ಮತ್ತು ಕೃಪೆಯಾಗಿದೆ.
자, 그렇다면 이 죄사함을 주실 수 있는 분이 오직 하나님 외에 없다는 사실을 우리 성경 말씀을 통해서 확인해 보도록 합시다.
ಹಾಗಾದರೆ ದೇವರನ್ನು ಹೊರತುಪಡಿಸಿ ಬೇರೆ ಯಾರೊಬ್ಬರೂ ನಮಗೆ ಪಾಪಗಳ ಕ್ಷಮೆಯನ್ನು ನೀಡಲು ಸಾಧ್ಯವಿಲ್ಲ ಎಂದು ಸತ್ಯವೇದದ ಮೂಲಕ ದೃಢಪಡಿಸಿಕೊಳ್ಳೋಣ. ಮಾರ್ಕನು ಅಧ್ಯಾಯ 2 ವಚನ 1ರಲ್ಲಿರುವ ಬೋಧನೆಯನ್ನು ನೋಡೋಣ.
마가복음 2장 1절의 가르침을 함께 보시겠습니다.
ಕೆಲವು ದಿನಗಳಾದ ಮೇಲೆ ಆತನು ಕಪೆರ್ನೌಮಿಗೆ ತಿರುಗಿ ಬಂದನು.
수일 후에 예수께서 다시 가버나움에 들어가시니 집에 계신 소문이 들린지라.
ಮನೆಯಲ್ಲಿದ್ದಾನೆಂಬ ವರ್ತಮಾನವು ಹಬ್ಬಿದಾಗ ಬಹುಜನರು ಕೂಡಿ ಬಂದಿದ್ದರಿಂದ ಬಾಗಿಲಿನ ಬಳಿಯಲ್ಲಾದರೂ ಸ್ಥಳವಿರಲಿಲ್ಲ.
많은 사람이 모여서 문 앞에라도 용신할 수 없게 되었는데 예수께서 저희에게 도를 말씀하시더니 사람들이 한 중풍병자를 네 사람에게 메워 가지고 예수께로 올새 무리를 인하여 예수께 들어갈 수 없으므로 그 계신 곳에 지붕을 뜯어 구멍을 내고 중풍병자의 누운 상을 달아내리니 예수께서 저희 믿음을 보시고 중풍병자에게 이르시되 소자야 네 죄 사함을 받았느니라 하시니 어떤 서기관들이 거기 앉아서 마음에 의논하기를 이 사람이 어찌 이렇게 말하는가?
ಆತನು ಅವರಿಗೆ ದೇವರ ವಾಕ್ಯವನ್ನು ಹೇಳುತ್ತಿದ್ದನು. ಅಷ್ಟರಲ್ಲಿ ಕೆಲವರು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು 4 ಮಂದಿಯಿಂದ ಹೊರಿಸಿಕೊಂಡು ಆತನ ಬಳಿಗೆ ತಂದರು. ಜನರು ಗುಂಪಾಗಿದ್ದುದರಿಂದ ಅವರು ಆತನ ಹತ್ತಿರಕ್ಕೆ ಸೇರಲಾರದೆ ಆತನಿದ್ದ ಮನೆಯ ಮೇಲ್ಚಾವಣಿಯನ್ನು ಬಿಚ್ಚಿ ದ್ವಾರಮಾಡಿ ಪಾರ್ಶ್ವವಾಯು ರೋಗಿಯು ಮಲಗಿದ್ದ ಹಾಸಿಗೆಯನ್ನು ಇಳಿಸಿದರು. ಯೇಸು ಅವರ ನಂಬಿಕೆಯನ್ನು ನೋಡಿ ಆ ಪಾರ್ಶ್ವವಾಯು ರೋಗಿಗೆ, ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಆದರೆ ಶಾಸ್ತ್ರಿಗಳಲ್ಲಿ ಕೆಲವರು ಅಲ್ಲಿ ಕೂತುಕೊಂಡಿದ್ದು, ಇವನು ಯಾಕೆ ಹೀಗೆ ಮಾತನಾಡುತ್ತಾನೆ? ಇದು ದೇವದೂಷಣೆ.
창람하도다. 오직 하나님 한 분 외에는 누가 능히 죄를 사하겠느냐?
ದೇವರೊಬ್ಬನೇ ಹೊರತು ಮತ್ತಾರು ಪಾಪಗಳನ್ನು ಕ್ಷಮಿಸಬಲ್ಲರು ಎಂದು ತಮ್ಮ ತಮ್ಮ ಮನಸ್ಸಿನಲ್ಲಿ ಅಂದುಕೊಂಡರು. ದೇವರು ಮಾತ್ರ ಪಾಪಗಳನ್ನು ಕ್ಷಮಿಸಬಹುದು ಎಂದು ಇದರ ಅರ್ಥವಲ್ಲವೇ?
하나님만이 죄를 사하신다는 그런 뜻이죠.
ವಚನ 8ರೊಂದಿಗೆ ಮುಂದುವರಿಸೋಣ.
8절의 말씀 계속 봅니다.
ಹೀಗೆ ಅಂದುಕೊಳ್ಳುವುದನ್ನು ಕೂಡಲೇ ಯೇಸು ತನ್ನ ಆತ್ಮದಲ್ಲಿ ತಿಳಿದುಕೊಂಡು ಅವರಿಗೆ, ನೀವು ನಿಮ್ಮ ಮನಸ್ಸಿನಲ್ಲಿ ಯಾಕೆ ಹೀಗೆ ಅಂದುಕೊಳ್ಳುತ್ತೀರಿ?
저희가 속으로 이렇게 의논하는 줄을 예수께서 곧 중심에 아시고 이르시되 어찌하여 이것을 마음에 의논하느냐?
ಯಾವುದು ಸುಲಭ? ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನುವುದೋ, ಎದ್ದು ನಿನ್ನ ಹಾಸಿಗೆಯನ್ನು ತೆಗೆದುಕೊಂಡು ನಡೆ ಅನ್ನುವುದೋ?
중풍병자에게 네 죄 사함을 받았느니라 하는 말과 일어나 네 상을 가지고 걸어가라 하는 말이 어느 것이 쉽겠느냐?
ಆದರೆ ಪಾಪಗಳನ್ನು ಕ್ಷಮಿಸಿಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿಯಬೇಕು ಎಂದು ಹೇಳಿ ಪಾರ್ಶ್ವವಾಯು ರೋಗಿಯನ್ನು ನೋಡಿ, ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗೆಂದು ನಿನಗೆ ಹೇಳುತ್ತೇನೆ ಅಂದನು.
그러나 인자가 땅에서 죄를 사하는 권세가 있는 줄을 너희로 알게 하려 하노라 하시고 중풍병자에게 말씀하시되 내가 네게 이르노니 일어나 네 상을 가지고 집으로 가라 하시니라고 했습니다. 10절의 말씀 우리 한번 주목해 봅시다.
ವಚನ 10ಕ್ಕೆ ಗಮನ ಕೊಡೋಣ.
인자가, 즉 육체를 입고 이 땅에 오신 하나님께서 땅에서 뭘 하는 권세를 가지셨다고요?
ಈ ಭೂಮಿಗೆ ಶರೀರದಲ್ಲಿ ಬಂದ ದೇವರಾದ ಮನುಷ್ಯಕುಮಾರನಿಗೆ ಭೂಮಿಯ ಮೇಲೆ ಯಾವ ಅಧಿಕಾರವಿತ್ತು? ಆದರೆ ಪಾಪಗಳನ್ನು ಕ್ಷಮಿಸಿಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿಯಬೇಕು ಎಂದು ಬರೆಯಲ್ಪಟ್ಟಿದೆ.
죄를 사하는 권세가 있는 줄을 너희로 알게 하려 하노라. 그래서 그 중풍병자에게 네 죄 사함을 받았다라고 이렇게 표현을 사용하신 것입니다.
ಈ ಕಾರಣದಿಂದಲೇ ಅವರು ಪಾರ್ಶ್ವವಾಯು ರೋಗಿಗೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದರು. ಹಾಗಾದರೆ ಇದನ್ನು ಮಾರ್ಕನು ಪುಸ್ತಕದಲ್ಲಿ ಮಾತ್ರ ದಾಖಲಾಗಿಲ್ಲ, ಆದರೆ ಮತ್ತಾಯನು ಅಧ್ಯಾಯ 9 ಕೂಡ ಅದೇ ವಿಷಯವನ್ನು ಒಳಗೊಂಡಿದೆ.
마가만 그렇게 기록한 것이 아니고 마태복음 9장 역시 동일한 내용이 되었습니다.
ಮತ್ತಾಯನು ಅಧ್ಯಾಯ 9 ವಚನ 2.
마태복음 9장 1절입니다.
ಅಲ್ಲಿಗೆ ಬಂದಾಗ ಹಾಸಿಗೆಯ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು.
침상에 누운 중풍병자를 사람들이 데리고 오거늘 예수께서 저희의 믿음을 보시고 중풍병자에게 이르시되 소자야 안심하라 네 죄 사함을 받았느니라.
ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು.
어떤 서기관들이 속으로 이르되 이 사람이 창람하도다.
ಅಲ್ಲಿದ್ದ ಶಾಸ್ತ್ರಿಗಳಲ್ಲಿ ಕೆಲವರು ಇವನು ದೇವದೂಷಣೆ ಮಾಡುತ್ತಾನೆಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡರು. ಯೇಸು ಅವರ ಆಲೋಚನೆಯನ್ನು ತಿಳಿದು, ನೀವು ಯಾಕೆ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಯನ್ನು ಮಾಡುತ್ತೀರಿ?
예수께서 그 생각을 아시고 가라사대 너희가 어찌하여 마음에 악한 생각을 하느냐.
ಯಾವುದು ಸುಲಭ?
네 죄 사함 받았느니라 하는 말과 일어나 걸어가라 하는 말이 어느 것이 쉽겠느냐.
ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನುವುದೋ, ಎದ್ದು ನಡೆ ಅನ್ನುವುದೋ? ಆದರೆ ಪಾಪಗಳನ್ನು ಕ್ಷಮಿಸಿಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿಯಬೇಕು ಎಂದು ಹೇಳಿ ಪಾರ್ಶ್ವವಾಯು ರೋಗಿಯನ್ನು ನೋಡಿ.
그러나 인자가 세상에서 죄를 사하는 권세가 있는 줄을 너희로 알게 하려 하노라 했습니다.
ಸುವಾರ್ತೆ ಪುಸ್ತಕಗಳಾದ್ಯಂತ ಪಾಪಗಳನ್ನು ಕ್ಷಮಿಸುವ ಅಧಿಕಾರ ದೇವರಿಗೆ ಇದೆ ಎಂದು ಅವರು ಹಲವಾರು ಜನರಿಗೆ ಪ್ರದರ್ಶಿಸುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿದೆ.
거듭거듭 죄를 사하는 권세가 있다는 사실을 많은 사람들에게 입증하고 계신 장면을 우리가 각 복음서에서 확인할 수가 있겠습니다.
ಮಗನ ಕಾಲದಲ್ಲಿ ದೇವರು ಯೇಸುವಿನ ಹೆಸರಿನಲ್ಲಿ ಈ ಭೂಮಿಗೆ ಬಂದರು, ಮನುಕುಲಕ್ಕೆ ಪಾಪಗಳ ಕ್ಷಮೆಯ ಮಾರ್ಗವನ್ನು ತೆರೆದರು ಮತ್ತು ಯೇಸುವಿನ ಹೆಸರಿನಲ್ಲಿ ನಂಬಿಕೆ ಹೊಂದುವ ಮತ್ತು ಅವಲಂಬಿಸುವ ಯಾರಿಗಾದರೂ ಆತ್ಮರಕ್ಷಣೆಯ ಮಾರ್ಗವನ್ನು ಸ್ಥಾಪಿಸಿದರು.
그렇다면 성자 시대는 예수라는 이름을 가지고 하나님께서 이 땅에 오셔서 인류에게 죄사함의 그 길을 열어주시고 예수의 그 이름을 의지하고 믿기만 한다면 누구라도 죄사함 받을 수 있는 이와 같은 구원의 길을 하나님께서 열어놓으셨습니다. 그렇다면 우리가 살고 있는 이 성령 시대에는 누가 우리에게 죄사함을 과연 줄까?
ಹಾಗಾದರೆ ಪವಿತ್ರಾತ್ಮನ ಕಾಲದಲ್ಲಿ ಯಾರು ನಮಗೆ ನಿಜವಾಗಿಯೂ ಪಾಪಗಳ ಕ್ಷಮೆಯನ್ನು ನೀಡುತ್ತಾರೆ?
성부 시대는 여호와 하나님께서 죄사함을 주셨다면 성자 시대는 예수 그리스도께서 죄사함을 허락하셨고 성령 시대에는 안상홍님께서 인류 인생들에게 죄사함을 주시는 바로 참 하나님이심을 확신하셔야 되겠습니다.
ತಂದೆಯ ಕಾಲದಲ್ಲಿ ಯೆಹೋವ ದೇವರು ಪಾಪಗಳ ಕ್ಷಮೆಯನ್ನು ನೀಡಿದರು. ಮಗನ ಕಾಲದಲ್ಲಿ ಯೇಸು ಕ್ರಿಸ್ತ ಪಾಪಗಳ ಕ್ಷಮೆಯನ್ನು ನೀಡಿದರು. ಪವಿತ್ರಾತ್ಮನ ಕಾಲದಲ್ಲಿ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಮನುಕುಲಕ್ಕೆ ಪಾಪಗಳ ಕ್ಷಮೆಯನ್ನು ದಯಪಾಲಿಸುವ ನಿಜವಾದ ದೇವರು ಎಂದು ನಾವು ಖಚಿತವಾಗಿ ಹೇಳಬೇಕು.